ಜೀರಿಗೆ ಹಾಕೋದು ಎಲ್ಲನೆ ಹಾಕಲು ಹಾಕಿ ಹಿಂಗ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ನಾಗ ಗೆದ್ದು ಎಣ್ಣೆಗಿ ಬಿಟ್ಲು ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಾಡಿ ಮಣಸಿನಕ ಒತ್ತಡಿ ತಿರುಗಾಡ್ಲಕ್ಕ ಎಣ್ಣಾಗ ಏನ್ರಿ ಹಿಟ್ಟು ಒತ್ತಾಡಿ ಮಣಸಿನಕ ಒತ್ತಾಡಿ ತಿರುಗಾಡ್ಲಕ್ಕ ಹಿಂಗೆ ಯಾಕೆ ಆಲಾಕತ್ತದ ಬಜ್ಜಿ ಬರ್ಲಾಗವ ಯಾಕೆ ಏನಾಯ್ತು ಏನ್ ತಪ್ಪಿನಿ ಆ ಕಡೆ ಈ ಕಡೆ ಎಲ್ಲ ಸೋರ್ಸೋದು ಮತ್ತೆ ಪುಸ್ತಕ ಓದಲು ಅದ್ರ ಏನ್ ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ದು ಯಾಕೆ ಬರ್ಲಗಾವ ಬಜ್ಜಿ ಯಾಕೆ ಬರ್ಲಗಾವ ತಗೊಂಡು ಚಿಂತೆ ಮಾಡ್ಲಕ್ಕಲು ಮೊದಲೇ ಪೊಲೀಸ್ ಅದ ಗಂಡ ಮೊದ್ ಬಂದು ಹೊಡಿತದ್ರಿ ಏನ್ ಮಾಡ್ಲಿ ಚಿಂತೆ ಯಾವಾಗಿಂದ ಎಲ್ಲ ಲೆಕ್ಕ ಹಾಕ್ಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು ಬಾಗಲ್ದಾಗ ನಿಂದ್ರಾಗ ಎದುರಿನ ಮನೀದೆ ಅಂದ ಬಜಿ ವಾಸನೆ ಬರ್ತಿತ್ತು ಮಿರ್ಚಿ ಬಜಿ ವಾಸನೆ ಹೀಗೆ ಬಜಿ ವಾಸನೆ ಬರ್ಲಿಕ್ಕತ್ತ ನೋಡಬೇಕತ್ತಿ ಕೊಂಡೊಂದು ಹೋಗಿ ಕಿಡಿಕೆ ಹಣಿಕೆ ಹಾಕಿ ನೋಡಿದ್ಲು ಈಗ ಏನು ಮಾಡೋಣ ಎಲ್ಲನೂ ಹಾಕಿ ಆಕಿನೂ ಮಾಡಿದ್ಲು ಹಾಕಿ ತೊಗೊಂಡು ಮೆಣಸಿನಗೆ ತೊಗೊಂಡು ಹಿಟ್ನಾಗ ಎದ್ದು ಎಣ್ಣೆಗೆ ಬಿಟ್ಟುಕೊಳ್ಳೋಣ ಬ್ರಿ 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 ಹ್ಯಾಕು ಬಂದಂಗೆ ಒಬ್ಲಕ್ಕತ್ತು ಹಾಕಿನ ಮನೆಯಾಗೆ ಬಜಿ ಚಂದ ಹಾಲಕ್ಕತ್ತು ಈಕಿ ನಾ ಮಾಡಿದ್ದೆ ಮಾಡ್ಲಕ್ಕತ್ತಾಳ ಯಾಕೆ ಬಜಿ ಬರ್ಲಿಗ ಈಕಿನ ಮನ್ಯಾಗ ಬರ್ಲಿಕ್ಕತ್ತವಲ್ಲ ಏನು ತಪ್ಪಿನಿ ಏನು ತಪ್ಪಿನಿ ಹೇಗೆ ದಿಟಿಜಿ ನೋಡಿದ್ರಾಗ ಅಯ್ಯೋ ಇಲ್ಲೇ ತಪ್ಪಿನಿ ಅದಕ್ಕೆ ಬಜಿ ಬರ್ಲಾಗ ಯಾಕೆ ಆಕಿ ತೆಲಿ ಬೋಳ್ಸ್ಕೊಂಡಾಳ ನಾನು ತಲಿ ಬೋಳಸ್ಕೊಂಡಿಲ್ಲ ಹ್ಯಾಂಗೆ ಏನು ರೀ ಆಕಿ ತೆಲಿ ಬೋಳಸ್ಕೊಂಡಾಳ ನಾ ತಲಿ ಬೋಳಸ್ಕೊಂಡಿಲ್ಲ ಅದಕ್ಕೆ ಬಜಿ ಬರ್ಲಗಾವ ಮತ್ತು ಹಳ್ಳಿತನ ಇಲ್ಲೇ ಸಾಗರ ತಾಲೂಕಿನೊಳಗೆ ಇರತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ ಆ ಗ್ರಾಮದ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ಪುಣ್ಯ ದಂಪತಿಗಳ ಗರ್ಭದೊಳಗಿಂದ ತಾಳಿ ಮಾಧವಿ ಅಕ್ಕ ಗುರುವಿನ ಸೇವೆ ಅನ್ನತಕ್ಕಂಥ ಮಾಡುತ್ತಾ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡುತ್ತಾ ಏನೆಲ್ಲ ಆನಂದದ ಬದುಕು ಅನ್ನತಕ್ಕಂಥ ಕಳೀತಕ್ಕಂಥ ಪ್ರಸಂಗದೊಳಗೆ ಮಾಧವಿ ಅಕ್ಕನ ಜೀವನದೊಳಗೆ ಒಂದು ಬಿರುಗಾಳಿ ಅನ್ನತಕ್ಕಂಥದನ್ನು ಬೀಸ್ತದೆ ಅದು ಎಂಥ ಬಿರುಗಾಳಿ ಎತ್ತುಕೊಂಡ ಕೇಳಿದ್ರೆ ಹೆಂಗೆ ಈ ವರ್ಷಿನ ಕಾಲಕ್ಕೆ ನಮಗೆಲ್ಲ ಮಳೆ ಅಂತಕ್ಕಂಥ ಹೆಚ್ಚಾಗಿ ಬೆಳೆ ಅಂತಕ್ಕಂಥ ಹಾಳಾಗಿ ನಾವೇನು ಚಿಂತೆ ಮಾಡಕತ್ತೀವಲ್ಲ ಇದು ಸಣ್ಣ ಪುಟ್ಟ ಬಿರುಗಾಳಿ ಆಗಿದ್ರೆ ಮಹದೇವಿ ಅಕ್ಕನ ಜೀವನದ ಒಳಗಿಂದ ಭಾಳ ದೊಡ್ಡ ಬಿರುಗಾಳಿ ಅಂತಕಂದ ಬೀಸ್ತು ಅದು ಎಂಥ ಬಿರುಗಾಳಿ ಎತ್ತುಕೊಂಡ ಕೇಳಿದ್ರೆ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ತನ್ನ ಮೆರವಣಿಗೆ ನಡೆದಿರ್ತಕ್ಕಂಥ ಪ್ರಸಂಗದೊಳಗ ಯಾರ ಮೇಲೆ ಅಂದ ದೃಷ್ಟಿ ಬೀಳ್ತದೆ ಅತ್ತಿಕೊಂಡ ಕೇಳಿದ್ರೆ ಮಹಾದೇವಿ ಅಕ್ಕನ ಮೇಲೆ ಕೌಶಿಕ ಮಹಾರಾಜನ ದೃಷ್ಟಿ ಬೀಳುತ್ತದೆ ಅದು ಕೇವಲ ಸಾಮಾನ್ಯವಾಗಿರ್ತಕ್ಕಂಥ ಅಲ್ಲ ಕೌಶಿಕ ಮಹಾರಾಜನ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗ್ ಬಿತ್ತು ಅಂತ ಅಣ್ಣಂದ ಕೇಳಿದ್ರೆ ಮಹಾದೇವಿ ಅಕ್ಕಳ ಮೇಲೆ ಅಂದ ಕಾಮದ ದೃಷ್ಟಿ ಅನ್ನತಕ್ಕಂಥದ್ದನ್ನು ಬೀಳುತ್ತದೆ ನನ್ನ ಜೀವನದ ಒಳಗ ನಾನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ಮಹಾದೇವಿ ಅಕ್ಕನನ್ನೇ ಮದುವೆ ಮಾಡ್ಕೋಬೇಕು ನಾನು ಅವಳು ಜೊತೆ ಒಳಗಿನಿಂದ ಇರಬೇಕು ನನ್ನ ಜೀವನದಿಂದ ಸುಖ ದುಃಖಗಳನ್ನೆಲ್ಲ ಯಾವ ಮಹಾದೇವಿಗೆ ಜೊತೆ ಒಳಗಿನೇ ನಾನು ಹಂಚ್ಕೋಬೇಕತ್ತ ಆಸೆಯನ್ನ ಯಾರು ಹೊತ್ಕೊಂಡ್ರು ಗುಣದ ಕೇಳಿದ್ರೆ ಕೌಶಿಕ ಮಹಾರಾಜ ಒಪ್ಪಿಕೊಂಡ ಯಾವಾಗ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿನೊಳಗ ಆಸೆ ಅಂತಕ್ಕಂಥ ಇಟ್ಟುಕೊಂಡು ನಿನ್ನಿನ ದಿವಸ ಏನು ಮಾಡ್ತಾನೆ ತಗೊಂಡೆ ಕೇಳಿದ್ರೆ ತನ್ನ ಕೈ ಒಳಗಿರ್ತಕ್ಕಂಥ ಮಹಾಮಂತ್ರಿಗಳಿಗಿಂತ ಕರದಿಂದ ಹೇಳ್ತಾನೆ ಏನತ್ತ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನೋಡು ನಾನು ಜೀವನದೊಳಗೆ ನಾನು ಮದುವೆಯನ್ನು ತೆಗೆದು ಆಗುವುದೇ ಆದ್ರೆ ಅದು ಯಾರನ್ನ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡ ಕೇಳಿದ್ರೆ ಆ ಮಹಾದೇವಿಯನ್ನು ನಾನು ಮದುವೆ ಮಾಡ್ಕೋತೀನಿ ಹೋಗಿ ಅವಳು ಮಣಿತನದೊಳಗೆ ಒಪ್ಪಿಸ್ರಿ ಆ ಮಹಾದೇವಿಗೆಂದ ಒಪ್ಪಿಸಿ ಅಂತ ಬರೀ ಎತ್ತಿಕೊಂಡು ಯಾವಾಗ ನಿನ್ನೆ ಮಂತ್ರಿ ಮತ್ತು ಒಂದು ಎಂಟತ್ತು ಜನ ಸಖಿಯರಂದ ಕರ್ಕೊಂಡು ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮನಿತನಕ್ಕೆಂದ ಬರ್ತಾನೆ ಯಾವುದು ಮನುಷ್ಯರೊಳಗಿಂದ ಬ್ಯಾಡ ತುಕೊಂಡ ಸಂಕಲ್ಪ ಮಾಡಿರ್ತಕ್ಕಂಥ ಮಾದೇವಿ ಯಾವ್ದವಳಿಗಿಂದ ಬ್ಯಾಡಾಗ್ಯದಲ್ಲ ಅದು ಎಂದ ಒತ್ತಿ ಒತ್ತಿಯನ್ನು ಮೈ ಮೇಲಿಂದ ಬರಲಿಕ್ಕ ಮಾದವಿ ಅಕ್ಕಳಿಗನ್ನ ಮದುವೆ ಬೇಕಾಗಿಲ್ಲ ಸಂಸಾರ ಬೇಕಾಗಿಲ್ಲ ಯಾವುದನ್ನು ಕುಡಿದ ಬೇಕಾಗಿಲ್ಲ ಹಾಗಾದ್ರೆ ಮಾದೇವಿ ಅಕ್ಕ ಬೇಕಾಗಿರ್ತಕ್ಕಂಥ ಏನು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಕೇವಲ ಆಧ್ಯಾತ್ಮದ ಜೀವನ ಅಂತಕ್ಕಂಥ ಬಿಟ್ಟರೆ ಬೇರೆ ಯಾವುದು ಕೂಡನ ಬೇಕಾಗಿದ್ದಿಲ್ಲ ಇಲ್ಲಿ ಒಳಗಂದ ಬಂದು ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರಿಗೆ ಕೇಳುತ್ತಾರೆ ಅಮ್ಮ ನಿನ್ನ ಮಗಳಂದ ಬಹಳ ಪುಣ್ಯ ಮಾಡ್ಯಾಳ ಬಹಳ ಪುಣ್ಯ ಮಾಡ್ಯಾಳ ತಂದೆ ತಾಯಿ ಅಂತ ಪುಣ್ಯ ಏನ್ ಮಾಡ್ಯಾಳ ನನ್ನ ಮಗಳು ಹೊತ್ತುಕೊಂಡ ಕೇಳಿದ್ರೆ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮಗಳ ನನ್ನ ಮನಸ್ಸು ಮಾಡ್ಯಾನೆ ಅವನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ನಿನ್ನ ಮಗಳನ್ನು ಬಿಟ್ಟು ಅಂದ್ರೆ ಬೇರೆ ಯಾರನ್ನು ಕೂಡ ಮದುವೆ ಆಗೋಂಗಿಲ್ಲ ಎತ್ತುಕೊಂಡಾನೆ ಅಂತ ರಾಜನೇ ನಿನ್ನ ಮಗಳ ಮೇಲಿಂದ ಮನಸ್ಸು ಮಾಡದ ಬಳಕ ನಿಮಗೆ ಸಂಪತ್ತಿಗಿಂತ ಏನು ಕೊರತೆ ಬೀಳುತ್ತದೆ ನೀನು ಸಣ್ಣ ಪುಟ್ಟ ವ್ಯಾಪಾರ ಮಾಡೋದು ಬೇಕಾಗಿಲ್ಲ ಯಾಕೆ ಕೌಶಿಕ ಮಹಾರಾಜನ ಮಲ್ಲಿ ಸಂಪತ್ತಿಗಿಂತ ಇಲ್ಲ ವಜ್ರ ವೈ ವೈಡೂರ್ಯ ಇದೆ ಬಂಗಾರ ಬೆಳ್ಳಿ ಇದೆ ಮುತ್ತು ರತ್ನಗಳಿದ್ದಾವೆ ಬೇಡ ರಾಜನಾಗಿರ್ತಕ್ಕಂಥ ಮನಸ್ಸು ಮಾಡುದನ್ನು ಹತ್ತಿಕ್ಕೊಣಂದ್ರೆ ಏನ್ರಿ ನಿನ್ನ ಮಗಳ ಮೇಲಿನ ಪ್ರೀತಿಗಾಗಿ ಅರ್ಧ ರಾಜ್ಯವನ್ನು ನಿಮಗಿಂದ ಕೊಡಬಹುದು ಅದಕ್ಕಿಂತ ನಿನ್ನ ಮಗಳನ್ನ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡ್ರಿ ಎತ್ತಿ ಕುಣಂದಾಗ ನಿರ್ಮಲ ಶೆಟ್ಟಿ ಸುಮತಿಯರ್ ಅಂತಕ್ಕಂಥವ್ರು ನಮ್ಮ ನಿಮ್ಮಂತವರಾಗಿದ್ದ ಒಪ್ಕೋತಿದ್ದೀವಿ ಅನ್ನುವ ಸಂಪತ್ತನ್ನು ನೋಡಿ ನಮ್ಮ ನಿಮ್ಮಂತ ಸಾಮಾನ್ಯ ಜನರಾಗಿದ್ದೀವಿ ಎತ್ತಿಕೊಂಡಂದ್ರ ಆ ರಾಜನಲ್ಲಿ ಸಂಪತ್ತಿಗಾಗಿ ನನ್ನ ಮಗಳು ಸುಖದಾಗಿ ಬೀಳ್ತಾಳಲ್ಲ ನನ್ನ ಮಗಳಿಗಿಂತ ಬಂಗಾರ ಬೆಳ್ಳಿ ಅಂತಕ್ಕಂಥ ಸಾಕಟ್ಟಿರ್ತದಲ್ಲ ಅನ್ನುವಂಥ ಭಾವನೆ ಅಂತಕ್ಕಂಥ ಮಾಡಿ ಒಪ್ಪೋದಬೇಕಾಗಿತ್ತು ಆದ್ರೆ ಮಹಾದೇವಿ ಅವಳು ಯಾವ ಆಸೆಗಾಗಿ ಬಂದು ಅಂತಳಲ್ಲ ಆಮಿಷಕ್ಕಾಗಿಂದ ಬಂದಿರತಕ್ಕಂಥವಳಲ್ಲ ಹೆಣ್ಣು ಹಣ್ಣು ಮಣ್ಣಿಗಾಗಿ ಅಂದ ಬಂದಿರತಕ್ಕಂಥವಳಲ್ಲ ಈ ಲೋಕಕ್ಕಂದ ಎದು ಬಂದಾಳ ತುಕೊಂಡ ಕೇಳಿದ್ರೆ ತಾನು ಒಬ್ಬ ಆಧ್ಯಾತ್ಮ ಜೀವಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ಯಾವ ಜಗತ್ತಿನೊಳಗೆ ಮಾಯಿಯನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಅಲ್ಲಮ್ಮ ಪ್ರಭದೇವ್ರನ್ನ ಸೋಲ್ಸಕ್ಕೆ ಬಂದಿರತಕ್ಕಂಥವ್ಳು ಮಾದೇವಿ ಅಕ್ಕ ಮದ್ವಿಗೆ ಹೆಂಗೆ ಮನಸ್ಸು ಮಾಡ್ತಾಳ್ರಿ ಹೆಂಗೆ ಮಾಡ್ತಾನ ಏನೆಲ್ಲ ಆಸೆಗಳನ್ನು ತೋರಿಸಿದ್ರು ಅರ್ಥ ರಾಜ್ಯವನ್ನೇ ರಾಜ ನಿನ ರಾಜ್ಯವನ್ನು ಕೊಡ್ತಾನೆ ಅಟ್ಟೆಲ್ಲ ಎಲ್ಲ ರಾಜನಲ್ಲಿರ್ತಕ್ಕಂಥ ಸಂಪತ್ತು ಮುತ್ತು ರತ್ನ ಭದ್ರ ವೈಡೂರ್ಯ ಈ ಎಲ್ಲ ಸಂಪತ್ತನ್ನು ಕೂಡ ಮನೆತನಕ್ಕೆ ಕೊಡಾಕಿಂದ ಹೇಳ್ತೇನೆ ಅದಕ್ಕೆ ನಿನ್ನ ಮಗಳನ್ನ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜನಿಗೆ ಕೊಡ್ಲಿಕ್ಕೆ ನೀವು ಒಪ್ಪುಗೋರಿಯೇ ತಿಳ್ಕೊಂಡಾಗ ನೋಡ್ರಿ ಅವರ ಬಳಿ ಧರ್ಮದ ಅಂತ ಅದು ನಂಬಲ್ಲಿ ಅದೇನ್ರಿ ಅವ್ರ ಬಳಿ ಧರ್ಮದ ಅಂತ ಅದು ನೋಡು ರಾಜನಾಗಿರ್ತಕ್ಕಂಥವ ಜೈನ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥವ ಆದ್ರೆ ನಾವು ಹುಟ್ಟಿದ ಯಾವ ಧರ್ಮದೊಳಗ ವೀರಶೈವ ಲಿಂಗಾಯಿತ ಧರ್ಮದೊಳಗಿಂದ ನಾವು ಹುಟ್ಟಿರ್ತಕ್ಕಂಥವ್ರು ಲಿಂಗನೇ ಇರದಾಗಿರ್ತಕ್ಕಂಥ ಭವಿಗೆ ನನ್ನ ಮಗಳಿಂದ ಹೆಂಗೆ ಕೊಡ್ತೀವಿ ಒಂದು ವೇಳೆ ನಾವು ಆಸೆಗಾಗಿಂದ ಬಿದ್ದು ನನ್ನ ಮಗಳಿಗೆ ಕೊಡ್ತೀವಿ ಅಂತಕೊಂಡು ನಾವು ಒಪ್ಪಿಕೊಂಡ್ರು ನನ್ನ ಮಗಳಿಂದ ಮದುವೆ ಮಾಡ್ಕೊಳ್ಳಂಗಿಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಂಗಿಲ್ಲ ನೋಡ್ರಿ ಅವತ್ತ ಆ ಹೆಣ್ಣು ನೋಡಕ್ಕೆ ಬರೋ ಪದ್ಧತಿ ಹೆಂಗ ರಾಜನ ದರ್ಪ ಏನ್ರಿ ರಾಜನಿಗೊಂದು ಅಹಂಕಾರ ಯಾಕೆ ಅವನಲ್ಲಿಂದ ಸಾಕಟ್ಟು ಸಂಪತ್ತಿದೆ ಐಶ್ವರ್ಯ ಇದೆ ಕೈಯಾಗಿನ ಮಂತ್ರಿಗಳಿಗಿಂತ ಕಳಿಸೇನೆ ಹೆಣ್ಣು ನೋಡಕ ಹೆಣ್ಣಿನನ್ನು ಒಪ್ಪಿಸ್ಲಿಕ್ಕೆ ಏನ್ರಿ ಆ ಮಂತ್ರಿಗಿಂದ ಕಳಿಸ್ತೇನೆ ಕೈಯೊಳಗೆ ಕೆಲಸ ಮಾಡತಕ್ಕಂತ ದಾಸಿಯರಿಗೆ ಕಳಿಸ್ಯಾ ಹೆಣ್ಣು ನೋಡ್ತಕ್ಕಂಥ ಪದ್ಧತಿ ಇದ್ವಲ್ಲ ಯಾವಾಗ ಮಂತ್ರಿ ಅಂತಾನೆ ತಾಯಿ ಈಗ ನಿನ್ನ ಮನಸ್ಸಿನೊಳಗಿಂದ ಕೊಡಕೆ ಮನಸ್ಸಿರದ ಇದ್ರೆ ಆ ಮಾದೇವಮ್ಮನನ್ನು ಕರ್ರಿ ಆ ತಂಗಿ ಕರಿ ಕೇಳು ಯಾವಾಗಂದ ಮಹದೇವಮ್ಮನ್ನು ಕರೀತಾರೆ ನಾವು ಹೇಳೋದು ಅಟ್ಟೇನೆ ನನ್ನ ಮಗಳಾಗಿರ್ತಕ್ಕಂಥ ಮಹದೇವಿ ಹೇಳೋದು ಅಟ್ಟೇನೆ ಯಾವಾಗಂದ ಮಹದೇವಮ್ಮಗೆ ಹೊರಗೆಂದ ಕರೀತಾರೆ ಮಂತ್ರಿ ಹೇಳ್ತಾನೆ ಮಾದೇವಿ ನೋಡು ಇದೊಂದು ಒಳ್ಳೆಯದ ಯೋಗ ಕೂಡಿ ಬಂದದೆ ನಿನ್ನ ಮನೆ ತನಕ ಒಂದು ಒಳ್ಳೆ ಯೋಗ ಕೂಡಿ ಬಂದದೆ ಇಂಥ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಇಡೀ ರಾಜ್ಯವನ್ನೇ ಆಳತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡನ ತಿಕೊಂಡಂದ್ರ ನಿನಗಿಂತ ಪುಣ್ಯ ಶಾಲೆಗಳು ಭಾಗ್ಯಶಾಲೆಗಳು ಯಾರೂ ಇಲ್ಲ ಮನಸ್ಸು ಮಾಡು ನೀನು ಮದುವೆ ಅನ್ನತಕ್ಕಂಥ ಅನ್ನುವಂಥ ಮಾತು ಹೇಳಿದಾಗ ಎಲ್ಲ ತಂದೆ ತಾಯಿಯಿಂದ ಒಂದು ಕಡೆಗಿಂದ ಕುಂತಾರೆ ಒಂದು ಕಡೆಗಿಂದ ದಾಸಿಯರಿಂದ ಕುಂತಾರೆ ಇನ್ನೊಂದು ಕಡೆಗಿಂದ ಮಂತ್ರಿ ಕೂತಾನೆ ಮಾದೇವಿಯಕ್ಕೆ ಒಂದು ಅಂತಾಳೆ ಯಾರಿಗೆ ಮದುವೆ ಆಗೋದು ಒಂದಕ್ಕೆ ಯಾರಿಗೆ ಮದುವೆ ನೀನೇ ಆಗಬೇಕು ಮದುವೆ ಯಾರನ್ನ ರಾಜ ನನ್ನ ಮದುವೆ ಆಗೋದು ಯಾವಾಗೆಂದ ಮಾದೇವಿ ಅಕ್ಕಂತಾಳೆ ಅಣ್ಣ ನನ್ನ ಮದುವೆ ಆಗಲಿ ಆಗಿ ಹೋಗಿಬಿಟ್ಟದ ನೋಡ್ರಿ ಮಾದೇವಿ ಹೇಳ್ತಾಳೆ ಆಗಲೇ ನನ್ನ ಮದುವೆ ಅನ್ನತಕ್ಕಂಥ ಆಗಿ ಹೋಗಿಬಿಟ್ಟ ಯಾವಾಗೆಂದ ಒಂದು ಕಡೆಗೆಂದ ತಂದೆ ತಾಯಿ ಗಾಬರಿಯಾದರು ಒಂದು ಕಡೆಗೆಂದ ಮಂತ್ರಿ ಬಂದಿರ್ತಕ್ಕಂಥ ದಾಸಿಯರಿಂದ ಗಾಬರಿ ಆದರು ಮಾದೇವಿ ಅಕ್ಕ ಏನು ಹೇಳ್ತಾಳ ಅಣ್ಣ ಮತ್ತೊಂದು ಮದುವೆ ಆಗಕ್ಕೆ ಬರಂಗಿಲ್ಲ ಆಗ್ಲೇ ನಾನೊಂದು ಮದುವೆ ಮಾಡ್ಕೊಂಡು ಬಿಟ್ಟು ನಿಂತುಕೊಂಡು ಹೇಳಿದಾಗ ತಂದೆ ತಾಯಿ ಅಂದ ಗಾಬ್ರೆಕ್ರೆ ನಮಗೆ ಗೊತ್ತಿಲ್ಲಾರ್ದಂಗೆ ಯಾವಾಗ ಮದುವೆ ಮಾಡ್ಕೊಂಡ್ಲು ಯಾಕಂದ್ರೆ ತಂದೆ ತಾಯಿಗೊತ್ತಿಲ್ಲಾಡ್ದಂಗೆ ಗುರುವಿನ ಮಾಡಕ್ಕಂದ ಹೋದವಳು ನಿತ್ಯ ನಿತ್ಯ ಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥವಳು ಏನೆಲ್ಲ ವೈರಾಗ್ಯದ ತುತ್ತ ತುದಿಯನ್ನು ತಗೊಂಡು ಏರಿರ್ತಕ್ಕಂಥವಳು ಅವಳಿಗೆ ಯಾವ ಸಂಪತ್ತಿನ ಆಸೆ ಇಲ್ಲ ರೊಕ್ಕದ ಆಸೆ ಇಲ್ಲ ಏನ್ರಿ ಪರಪುರುಷನ ಆಸೆ ಇಲ್ಲ ಯಾವುದು ಕೂಡ ಅವಳು ತೆಲವಳಗಿಂದ ಇರದೆ ಇರ್ತಕ್ಕಂಥ ಮಹದೇವಿ ಅಕ್ಕ ಹೇಳಿದಾಗ ನನ್ನ ಮದುವೆ ಅಂತಕ್ಕಂಥ ಆಗಿ ಹೋಗಿಬಿಟ್ಟದ ಅತ್ತಿ ಕುಣಂದಾಗ ತಂದೆ ತಾಯಿ ಅಂತಕ್ಕಂಥ ಗಾಬರಿ ಆಗಿಬಿಡ್ತಾರೆ ಮಗಳೇ ಮಾದೇವಿ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡೆವಾ ನೋಡಿ ತಂದೆ ತಾಯಿ ಕೇಳ್ತಾರೆ ನೀನು ಯಾವಾಗ ಮದುವೆ ಮಾಡ್ಕೊಂಡಿ ಮಂತ್ರಿ ಅಂತಾನೆ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡಿದಿ ನಾವು ಇದೇ ರಾಜ್ಯದೊಳಗಿಂದ ಇರ್ತಕ್ಕಂಥವ್ರು ಯಾರು ಮದುವೆ ಆಗ್ಯದ ಯಾರು ಮದುವೆ ಇಲ್ಲತ್ತಕೊಂಡು ನಮಗೆಂದ ಗೊತ್ತದೆ ಹಂತದೊಳಗೆ ನೀನು ಮದುವೆ ಆಗ್ಯದ ಹತ್ತುಕೊಂಡು ಹೇಳ್ತಿದ್ದೆಲ್ಲ ಹಾಗೆ ನೀನು ಮದುವೆಯಿಂದ ಯಾವಾಗ ಆಗ್ಯದ ಅತ್ತುಕೊಳ್ಳೋದಕ್ಕೆ ಕೇಳಿದಾಗ ನಮ್ಮ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ನನ್ನ ಮದುವೆ ಅನ್ನತಕ್ಕಂಥ ಎಂಟು ವರ್ಷನಾಗೆ ಆಗಿ ಹೋಗಿಬಿಟ್ಟ ನನ್ನ ಮದುವೆ ಎಂಟು ವರ್ಷಕ್ಕಿಂತ ಆಗಿ ಹೋಗಿಬಿಟ್ಟ ಯಾವಾಗೆಂದ ತಂದೆ ತಾಯಿ ಅಂತಾರೆ ನಿನಗೆ ಯಾರು ನೋಡಕ್ಕೆ ಬಂದರು ನೀ ಯಾರ ಜೊತೆ ಒಳಗಿಂದ ಮದುವೆ ಮಾಡಿಕೊಂಡು ನಮಗೆ ಗೊತ್ತಿಲ್ಲ ಅನ್ನಕ್ಕೆ ಎಂಟು ವರ್ಷಕ್ಕೆ ಅಂದ್ರೆ ನೀನು ಹೇಗೆ ಅಂದರೆ ಮದುವೆ ಮಾಡ್ಕೊಂಡು ಎತ್ತಿಕೊಂಡಂತೆ ಕೇಳಿದಾಗ ಅವಾಗೆಂದ ಮಹಾದೇವಿ ಅಂತಾಳೆ ಏನ್ರಿ ಆಗಲಿ ನನ್ನ ಮದುವೆ ಆಗಿ ಹೋಗಿಬಿಟ್ಟದ ಯಾರ ಜೊತೆಯೊಳಗೆ ಯಾರ ಜೊತೆಯೊಳಗೆ ನನ್ನ ಮದುವೆ ಆಗ್ಯಾದ ಹತ್ತುಕೊಂಡು ಕೇಳಿದ್ರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನ ಜೊತೆ ಒಳಗನೆ ನನ್ನ ಮದುವೆ ಅಂತ ಆಗ್ಯದ ಅಂದಾಗ ಇನ್ನೊಂದು ಮದುವೆ ನನಗೆ ಬೇಕಾಗಿಲ್ಲ ಅಂತ ನೋಡಿ ಅವಳ ಭಾವನೆಗಳಂತ ನಾನು ಮಣ್ಣಿನ ದಿವಸ ನಿಮಗೊಂದು ಮಾತು ಹೇಳಿದೆ ನಾನು ಶರಣ ಸತಿ ಲಿಂಗಪತಿ ಅನ್ನುವಂಥ ರೀತಿಯೊಳಗ ಮಹಾದೇವಿ ಅಕ್ಕ ಚನ್ನ ಮಲ್ಲಿಕಾರ್ಜುನ ಯಾರು ಹೊತ್ತು ತಿಳ್ಕೊಂಡಾಳತ್ತಂದ್ರೆ ತನ್ನ ಅಂಗೈ ಒಳಗಿರ್ತಕ್ಕಂಥ ಇಷ್ಟಲಿಂಗವನ್ನೇ ಚೆನ್ನಮಲ್ಲಿಕಾರ್ಜುನ ತಿಳ್ಕೊಂಡಿರ್ತಕ್ಕಂಥವಳು ಚನ್ನಮಲ್ಲಿಕಾರ್ಜುನ ನನ್ನ ಗಂಡನ ಆದ ಬಳಕ ನಾನು ಮತ್ತೊಂದು ಯಾಕೆ ಮಾಡ್ಕೊಳ್ಳಿ ಯಾವಾಗಂದ ತಾಯಿ ತಂದೆ ತಾಯಿ ಮಂತ್ರಿ ಕೇಳ್ತಾನೆ ಹಾಗಾದ್ರೆ ನಿನ್ನ ಗಂಡ ಎಲ್ಲದಾನೆ ಅವ ಗಂಡ ಮದಾನೆ ಯಾರು ನಿನ್ನ ಮದುವೆ ಮಾಡ್ಕೊಂಡು ಎತ್ತಿಕೊಂಡು ಯಾವಾಗಂದ ಕೇಳಿದಾಗ ಅವಾಗ ಮಹಾದೇವಿ ಅಕ್ಕ ಅಂತಾಳೆ அவ நான் கண்டி எந்த மாத்தி கொண்ட கேதிரே ரூஹில் கேட்கல நோட் நான் எந்த ரூபந்தனிங்க மதவிட்கிற நான் எந்த ரூபந்தன்க வலதின் எத்திகேத நான் எந்தவனிங்க மதவி நெத்திக்க நான் நான் கண்டனாகிர் தக்கச்சனமல்லிகார்ஜுனகி அவனி ரூபனே இல்ல அவனிங்க ஆக்கார இல்ல நிராக்காரன ஆகிர் தக்க ஏன் நிர்ணனாகிர் தக்க ಪರಬ್ರಹ್ಮನೇ ಆಗಿರ್ತಕ್ಕಂಥ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರ ವಯ್ದು ಒಲೆಗೆ ಹಾಕು ಸುಡು ಹೊತ್ತಿಕೊಂಡಂತಾಳ ಮಾದೇ ವ್ಯಾಕ್ ಅಂತ ಭಗವಂತನೇ ನನ್ನ ಗಂಡನಾದ ಬಳಕ ನೋಡ್ರಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ಲು ಭಗವಂತನ ಮೇಲೆ ನಮಗೆ ಇಟ್ಟಾಳೆ ಮೇಲೆ ಅಂದ ನಮಗೆ ಇಟ್ಟಾಳೆ ಎಲ್ಲರ ಮನುಷ್ಯರ ಮೇಲೆ ನಂಬಿಕೆ ಇಟ್ಟಿಲ್ಲ ಅವಳು ಏನಂತಾಳ ಭಗವಂತನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಾಳೆ ಅವಳು ಹೇಳ್ತಾಳೆ ಸ್ಪಷ್ಟವಾಗಿ ಅಂತ ಹೇಳ್ತಾನೆ ನನ್ನ ಗಂಡಗಿಂದ ರೂಪ ಇಲ್ಲ ನನ್ನ ಗಂಡಗಿಂದ ಆಕಾರ ಇಲ್ಲ ನನ್ನ ಗಂಡನಿಗಿಂದ ಇದು ಯಾವುದು ಕುಣದ ಇಲ್ಲ ಒಳ್ಳೇದು ಕೆಟ್ಟದನ್ನುಂತಕ್ಕಂಥ ಗೊತ್ತಿಲ್ಲ ನಿರಾಕಾರ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಒಯ್ದು ಒಲೆಗೆ ಹಾಕಿಂದ್ರೆ ಸುಡು ಕುಣಂತ ಮಂತ್ರಿ ಅಂತಾನೆ ಮಾದೇವಿ ಈ ಹಠ ನಿನಗಿಂದ ಒಳ್ಳೇದಲ್ಲ ವಿಚಾರ ಮಾಡಿ ನೋಡು ಕಾಣದಾಗಿರ್ತಕ್ಕಂಥ ದೇವರನ್ನ ಗುಣದ ತಿರುಗದ್ರೆ ಏನ್ರಿ ನಿನ್ನ ಬದುಕಿನ ಒಳ್ಳೆದಾಗಂಗಿಲ್ಲ ಕಾಣದಿರ್ತಕ್ಕಂಥ ಪರಮಾತ್ಮನನ್ನ ಕಾಣದಿರ್ತಕ್ಕಂಥ ದೇವರನ್ನ ಕಾಣದಿರ್ತಕ್ಕಂಥ ನಿನ್ನ ಮದುವೆ ಅಂತ ಮಾಡಿಕೊಂಡ್ರೆ ನೀನು ಸುಖ ಪಡೆಯೋದು ಯಾವಾಗ ನಿನ್ನ ದೇಹಕ್ಕಿಂತ ಸುಖ ಸಿಗೋದ ಯಾವಾಗ ಈ ಸಂಸಾರಿಕ ಜೀವನದ ಒಳಗಿಂದ ಆನಂದ ಪಡೆಯೋದು ಯಾವಾಗ ಎಲ್ಲ ಪರಿಪರಿಯಾಗಿಂದ ಹೇಳತಕ್ಕಂಥ ಪ್ರಸಂಗದ ಒಳಗೆ ಯಾವಾಗಂದ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ಈ ಸಂಸಾರದೊಳಗೆಂದ ದುಃಖ ಅದ ಏನ್ರಿ ಈ ಸಂಸಾರದೊಳಗೆಂದ ದುಃಖ ಅದ ನನ್ನ ಸಂಸಾರದೊಳಗೆಂದ ದುಃಖ ಇಲ್ಲ ನನ್ನ ಸಂಸಾರದೊಳಗೆಂದ ಕಷ್ಟಗಳಿಲ್ಲ ಯಾವ ಸಂಸಾರದೊಳಗೆಂದ ದುಃಖ ಅದ ಏನ್ರಿ ಯಾವ ಸಂಸಾರದೊಳಗೆಂದ ದುಃಖ ಆದ್ರಿ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣ ಒಂದು ಮಾತು ಹೇಳದ ಒಂದಲ್ಲ ಎರಡಲ್ಲ ಮದುವೆ ಮಾಡಿಕೊಂಡ ಏನ್ರಿ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನದೇ ಆಗಿರ್ತಕ್ಕಂಥ ಸಂಸಾರ ಬಗ್ಗೆ ಒಂದು ಮಾತನ್ನು ಹೇಳ್ತಾನೆ ಯಾವುದನ್ನ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದಿನಯ್ಯ ನೋಡ್ರಿ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವ್ರಿಂದ ಹೇಳ್ತಾರೆ ಯಾವುದನ್ನ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದಿನಯ್ಯ ಏನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದ್ರೊಳಗೆ ಅಂದ ಹುರುಳಿಲ್ಲ ಅಂದ ಎದರಾಗ ಎದರಾಗಂದನ್ರಿ ಎದುರಾಗಂದನ್ರಿ ಸಂಸಾರವಾ ಅಂತ ಜಗಜ್ಯೋತಿ ಅನಿಸಿಕೊಂಡ ಭಕ್ತಿ ಭಾಂಡಾರಿ ಅನಿಸಿಕೊಂಡ ಇವತ್ತಿನ ದಿನ ಕಲಿಯುಗದೊಳಗೆ ಕಲಿಯೋಗದೊಳಗೆ ಜಗದ್ಗುರು ಅನಿಸಿಕೊಳ್ಳಿ ಅವ ಎರಡು ಮದುವೆ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣ ತನ್ನ ಸ್ಪಷ್ಟವಾಗಿರ್ತಕ್ಕಂಥ ವಚನದೊಳಗಿಂದ ಬರೀತಾನೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಏನಾನೋ ಕಾಯಯ್ಯ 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 ಕೂಡಲ ಸಂಗಮ ದೇವ ಹುರುಳಿಲ್ಲ ಅಂದ ಸಂಸಾರ ಅನ್ನೋದನ್ನ ಬಸವಣ್ಣ ಎದಕ್ಕೆ ಹೋಲಿಸ್ತಾನಿಕೊಂಡ ಕೇಳಿದ್ರ ಇಲಿ ಬಲಿಗೆಂದ ಹೋಲಿಸ್ತಾನ ಇಲಿ ಇಲಿ ಬಲಿ ನೋಡ್ರಿ ಅಲ್ ಮನ್ಯಾಗ ಮನೆ ಕಡ್ಲಿ ಚೀಲ ಹಚ್ಚಿರ್ತೀರಿ ಜೋಳ ಚೀಲ ಹಚ್ಚಿರ್ತೀರಿ ಗೋಧಿ ಚೀಲ ಹಚ್ಚಿರ್ತೀರಿ ಮನೆಯಾಗಂದ ಇಲಿಗಳು ಭಾಳಾಗಿರ್ತಾವ ಯಾವಾಗಿಂದ ಇಲಿ ಭಾಳ ಆದಾಗ ನಾವು ಏನು ಮಾಡ್ತೀವಿ ಮನೆಯಾಗಂದ ಒಂದು ಬಲಿ ತಂದು ಇಡ್ತೀವಿ ಯಾಕ್ರಿ ಬಲಿ ಇಡ್ತೀವಿ ಇಲಿ ಬಲಿ ಬಲಿ ಏನು ಏನಂತರಿ ಕಡೆ ಬಲಿ ನೆಂತೀರಿ ಒಂದು ಇಲಿ ಬಲಿ ತಂದು ಇಡ್ತೀರಿ ಅದನ್ನು ಒಯ್ದು ಎಲ್ಲರ ಚೀಲ ಸಂಧ್ಯಾಂದ ಇಡ್ತೀರಿ ಬಲಿ ಮತ್ತೆ ಖಾಲಿ ಬಲಿ ಇಟ್ರಂದ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ ಖಾಲಿ ಬಲಿ ಇಟ್ಟು ಇಲಿ ಬಂದು ಒಳಗೆ ಬೀಳ್ತಾವೆ ಬೀಳಂಗೆಲ್ಲ ಅದ್ರಾಗ ಏನು ಇಡ್ಬೇಕ್ರಿ ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಬಲಿಯಾಗಿ ಕೂಡ ಅಂದ್ರೆ ಯಾವಾಗೆಂದ ಇಲಿ ಮೂಗಿಗೆ ಅದು ವಾಸನೆ ಬಡಿತ್ತು ಅಂತಂದ್ರೆ ಅವಾಗೆಂದ ಇಲಿ ಬರ್ತಾವ ಏನು ಇಡ್ಬೇಕ್ರಿ ವಾಸನೆ ಬರೋದು ಮಿರ್ಚಿ ಬಜಿ ನೋಡಿ ನೀವು ಎಲ್ಲರೂ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ ಜಾತ್ರೆಗೆ ಹೋದಾಗ ಬೆಂಡ ಬತಾಸ ಇವೆಲ್ಲ ಇರ್ತಾವ ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತಿದ್ದಕೊಂಡು ಹಿಂಗೆ ಗಮ್ಮನಂಗೆ ವಾಸನೆ ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ ಈ ಬಜಿದು ಭಾರಿ ವಾಸನೆ ನೋಡ್ರಿ ಇಲ್ಲಿ ಕಡೆಗೆ ಎಲ್ಲರೂ ಓಣೆಗಾಯ್ದು ಹೊಂಟಿರ್ತೀರಿ ಯಾರ್ದಾರು ಮನೆ ಬಜಿ ಕರಿತಿರ್ತಾರ ಕಿಟಕಿನ ವಾಸನೆ ಬಂದರೆ ಮೂಗು ಕಿಡಿಕಿಗೆ ಹೋಗಿ ಬರ್ತದ ಅಷ್ಟು ಮಜಾ ಅದ್ರ ಬಜಿಯಾಗಿ ನೋಡ್ರಿ ನೀವು ಬಜಿ ಇತ್ತು ಅಂತಂದ್ರೆ ಸಾಕು ಮಿರ್ಚಿ ಬಜಿ ಹತ್ತಿಕ್ಕೊಂಡಂದ್ರೆ ಎಲ್ಲರಿಗು ಇಷ್ಟನೇ ಯಾರಿಗಿಷ್ಟ ಆಗಿಲ್ಲ ರೀ ನಮ್ಮಲ್ಲಿ ಹಬ್ಬ ಪೊಲೀಸಿದ್ದ ಪಾಪಿ ಎಮ್ಮೆ ಕಲ್ತಕ್ಕೇಗೆ ಪೊಲೀಸು ಕೊಟ್ಟವು ಸಿಟಿಯಾಗಿ ಬೆಳೆದಕ್ಕಿಗಾಕಿ ಏನು ಸುಭದ್ರ ಏನು ರೀ ಪಾಪ ಸಿಟಿಯಾಗಿ ಬೆಳೆದಕ್ಕೇಗಿ ಎಮ್ಮೆ ಕಲ್ತಾಳ ಎಮ್ಮೆ ಕಲ್ತ ಹೆಣ್ಮಗಳಿಗೆ ಹಳ್ಳಿ ಕೊಟ್ರೆ ಗಂಡ ಪೊಲೀಸ ಅದು ಅವತ್ತು ಲಗ್ನ ಅದು ಒಂದು ಎಂಟತ್ತು ದಿವಸಕ್ಕೆ ಅದು ಎಲ್ಲೇ ಹೆಣ ಕಾಯ್ದು ಬಂದದ್ದು ಬೆಳಗಾನ ಪೊಲೀಸ್ ನಿದ್ದಿಲ್ಲ ಮುಂಜಾನೆ ಅದ ಬಾಯಿ ಕೆಟ್ಟಂಗೆ ಆಗಿತ್ತು ಏನ ಅಂದ ಏನೋ ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡುವು ಅಂದ ಅಕಿ ಅಂದ್ಲು ಓಯ್ ಇಲ್ಲ ರೀ ನಾನು ಮಿರ್ಚಿ ಬಜ್ಜಿ ಮಾಡೋಕೆ ಬರಲ್ಲ ಅನ್ಲಕ್ಕ ಶಾಲೆಗಿಲಿ ಕಲ್ತಿ ಇಲ್ಲ ನಾವು ಸಾಲಿಗಿಲಿ ಕಲ್ತಿ ಇಲ್ಲ ಓ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರ ಹೆಮ್ಮೆದಾಗ ಏನ್ರಿ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡಿ ಕಲಿಸ್ತಾರ ಏನಕ್ಕೆ ಓದ್ಲಕ್ಕದು ಬರ್ತದಿಲ್ಲ ಅಂದ ಐ ಬೆಕ್ಕಾದ್ ಕೊಡ್ರಿ ಓದ್ಲಕ್ಕ ಅನ್ಲಕ್ಕ ಬೆಕ್ಕಾದ್ ಕೊಡ್ರಿ ಓದ್ತೀನಿ ಹಿಂದಿ ಕೊಡ್ರಿ ಇಂಗ್ಲೀಷ್ ಕೊಡ್ರಿ ಮರಾಠಿ ಕೊಡ್ರಿ ನೀವು ಯಾವ ಭಾಷೆ ಬೇಕಾದ್ರಿಂದ ಕೊಡ್ರಿ ಓದ್ತೀನಿ ಅಂದ್ಲು ನೀ ಭಾಳ ಓದೋದು ಬೇಕಾಗಿಲ್ಲ ಕನ್ನಡ ಬರ್ತದಿಲ್ಲ ಅಂದ ಬರ್ತದೆ ಕನ್ನಡ ಆಯಿತು ಕನ್ನಡ ಒಂದು ಪುಸ್ತಕ ತಂದು ಕೊಟ್ಟ ಅದು ಪಾಕಶಾಸ್ತ್ರ ಹಾಕಿ ಪುಸ್ತಕ ಸಿಗ್ತದ ಅಂದ್ರೆ ಪಾಕಶಾಸ್ತ್ರ ಅಂದ್ರೆ ಅಡಿಗೆ ಮಾಡೋ ವಿಧಾನಗಳ ಬಗ್ಗೆ ಬರೆದಿರ್ತಾರ ಈಗ ಆ ಪುಸ್ತಕಿನ ಅವಶ್ಯಕತೆ ಇಲ್ಲಿ ನಿಮಗೆ ಯಾಕಂದ್ರೆ ಮಧ್ಯಾಹ್ನ ಅಂದರೆ ಎರಡು ಗಂಟೆಗೆ ಕಿಚನ್ ಬರ್ತದಿಲ್ಲ ಅಡಿಗೆ ಮಾಡೋದಂತ ತೋರಿಸ್ತಾರಿಲ್ಲ ಏನ್ರಿ ಆ ಕಡೆ ಬೆಂಗಳೂರಕ್ಕೆ ಆಂಕರ್ ಇರ್ತಾಳೆ ಏನು ಈ ಕಡೆ ಬಿಜಾಪುರ ಜಿಲ್ಲಾದಕ್ಕೆ ಅಡಿಗೆ ಮಾಡೋಕೆ ತೋರ್ಸೋಕೆ ಹೋಗಿರ್ತಾಳೆ ಇವತ್ತು ನೀವು ಏನು ತೋರಿಸ್ತೀರಿ ಅಡುಗೆ ಒಳಗೊಳ್ಳಿ ನಾನು ರೊಟ್ಟಿ ಮಾಡೋದು ತೋರಿಸ್ತೀನಿ ಅಂತಾಳೆ ಜ್ವಾಳದ ರೊಟ್ಟಿ ಮಾಡೋದು ಹೌದಾ ಮೊದಲಿಂದ ಜ್ವಾಳದ ಹಿಟ್ಟು ತಗೋಬೇಕು ಏನ್ರಿ ಯಾವಾಗಿಂದ ಜ್ವಾಳದ ಹಿಟ್ಟು ತೊಗೋಬೇಕು ಅದನ್ನೆಂದ ಚಂದಗೆ ಕಲಸ್ಬೇಕು ಹೌದಾ ಹಿಟ್ಟು ಕಲಿಸೋದಾ ಮತ್ತೇನು ಹಿಟ್ಟನ್ನು ತೋರು ಹಿಟ್ಟು ಕಲಿಸೇಬೇಕು ಮತ್ತೆ ರೊಟ್ಟಿ ಆಗ್ಬೇಕು ಅದನ್ನೆಂದ ಇಟಿ ಹಿಟ್ಟು ಇಟ್ಟು ಉಳ್ಳಿ ಮಾಡಬೇಕು ಹೌದಾ ಬರ್ತಾವೆ ಇಲ್ಲ ರೀ ನೀವು ಕಣ್ಣು ಬಿಡ್ತ ಮೊನ್ನೆ ಹೋಗ್ಬೇಕು ಅಡ್ತಿ ಅದು ಟಿ ವಿಯಾಗ ನೋಡಿ ಗುಲಾಮ್ ಜಾಮೂನು ಮಾಡ್ಯಾಳು ನನಗೆ ತಿರ್ಲಾಕ ಏನ್ರಿ ರೀ ಹಾಂ ಟಿವಿಯಾಗಿಂದು ನೋಡಿ ಮಾಡ್ಯಾಳ ಗುಲಾಬ್ ಜಾಮೂನು ಆಮೇಲೆ ಇದ್ರಿ ಯಪ್ಪ ಇವತ್ತು ಟಿ ವಿಯಾಗ ನೋಡಿ ಸ್ಪೆಷಲ್ ಜಾಮೂನ್ ಮಾಡೀನಿ ರೀ ನಾ ನಾನು ಚಮಚೆ ಒತ್ತುದ ಅಲ್ಲ ಅಲ್ಲಿ ಕಡಿದ್ರು ಕಡೆಯಲ್ಲದು ಹೊಡ್ದು ಗ್ವಾಡಿಗೆ ಬಡ್ದು ಅದು ಗ್ವಾಡಿಗೆ ಬಿಡ್ದು ಹೊಳೆ ನನಗೆ ಬಂದು ಬಡಿತು ಹಾಂ ಟಿ ನೋಡಿ ಮಾಡ್ತಾರ ಆದರೆ ಅವಾಗೆಲ್ಲ ಇವು ಟಿ ವಿಗೆ ಭೀ ಇದ್ದಿದ್ದಿಲ್ಲ ಅವಾಗೆಲ್ಲ ಪಾಕಶಾಸ್ತ್ರ ಎತ್ತಿಗೊಂಡೊಂದು ಪುಸ್ತಕ ಕೊಡ್ತಿದ್ರು ಪಾಪ ಪಾಕಶಾಸ್ತ್ರಗೊಂಡ ಪುಸ್ತಕ ತಂದು ಕೊಟ್ಟ ಅದನ್ನು ಪಾಪಿ ಹೆಣ್ಮಗಳು ಓದೋಕತ್ಳು ಇದು ಬದನಿಕೆ ಪಲ್ಯ ಮಾಡು ವಿಧಾನ ರೊಟ್ಟಿ ಮಾಡು ಪಲ್ಯ ವಿಧಾನ ಹಿಂಗೆಲ್ಲ ಥರದ್ದು ವಿಧಾನಗಳು ಪುಂಡಿ ಬೆಂಡಿಕೆ ಪಲ್ಯ ಮಾಡೋ ವಿಧಾನ ಹೀಗೆಲ್ಲ ತೋರಿಸ್ಕೊತ ಬತ್ತು ಬರೋದ್ರಾಗೆಂದ ಮುಂದೆ ಆ ಮಿರ್ಚಿ ಬಜಿ ಮಾಡೋ ವಿಧಾನ ಬರೆದಿತ್ತು ಐ ಇಲ್ಲಿ ಅತ್ತಡಿ ಎತ್ತಿಕೊಂಡು ಓದೋದು ಒಲೆ ಮ್ಯಾಗೆ ಕಡಾಯಿ ಇಡಬೇಕು ಕಡಾಯಿದಾಗ ಎಣ್ಣೆ ಹಾಕಬೇಕು ಕಡಲೆ ಹಿಟ್ಟು ತರಬೇಕು ಕದ್ರಾಗೆಂದ ಸೋಡಾ ಪುಡಿ ಕಲಿಸ್ಬೇಕು ಖಾರ ಹಾಕಬೇಕು ಉಪ್ಪು ಹಾಕಬೇಕು ಜೀರಿಗೆ ಸಾಸಿವೆ ಹಾಕಿ ಹಸಿ ಮಣಸಿನಿಗೆ ತೊಗೊಂಡು ಹಿಟ್ನಾಗೆ ಎದ್ದು ಎಣ್ಣೆಗೆ ಬಿಟ್ಟರೆ ಅಂದ್ರೆ ಬಜಿ ಬರ್ತಾವ ಬರ್ದಿತ್ತು ಪಾಪ ಮಾಪ್ಪ ಬರ್ದಿತ್ತು ಬರೆದಿತ್ತು ಆಕೆ ಅದರ ಪುಸ್ತಕದ ಏನು ಬರ್ದದ ಅಟ್ಟು ಮಾಡಲು ಒಯ್ದು ಆಕೆ ಕಡಾಯಿಡ್ಬೇಕಂದ್ರೆ ಈಟೇ ಅನ್ನೋದು ಹೇಳಿಲ್ಲ ಒಟ್ಟು ಕಡಾಯಿ ಇಡಬೇಕಂದ್ರೆ ದೊಡ್ಡದಾಗಿ ಲಗ್ನದಾಗೆಂದ್ರೆ ಬುಂದೆ ಕರೆಯದಿರ್ತಾವಲ್ಲ ಅಂಥ ಕಡಾಯಿ ಒಯ್ದು ಒಲೆ ಮ್ಯಾಗೆ ಇಟ್ಟಳು ಹೇಳ್ತೀನಿ ಎಣ್ಣೆ ಹಾಕ್ಬೇಕು ಅನ್ನೋದು ಆದ್ರೆ ಬರೋದಿಲ್ಲ ಬರೀ ಎಣ್ಣೆ ಹೇಳಿ ಅಟ್ಟೆ ಬರ್ದದ ಇಕಿ ಒಂದು ಡಬ್ಬಿ ದೊಡ್ಡ ಡಬ್ಬಿ ಒಯ್ದು ಎಣ್ಣೆ ಹಾಕಲು ಹಿಟ್ಟು ಹಿಟ್ಟೆ ಕಲಿಸ್ಬೇಕಂತ ಬರೋದಿಲ್ಲ ಒಂದು ಐದಾರು ಕಿಲೋದಿಂದ ಹಿಟ್ಟು ತಂದು ಕೈ ಹಾಕಿ ಹಾಕಿ ತಿರ್ಬೇಡಿಗೆ ಕಲಿಸೋದು ಖಾರ ಹಾಕಲು ಉಪ್ಪು ಹಾಕಲು ಜೀರಿಗೆ ಹಾಕೋದು ಎಲ್ಲನೇ ಹಾಕಲು ಹಾಕಿ ಹಿಂಗೆ ಹಸಿ ಮೆಣಸಿನಗೆ ತೊಗೊಂಡು ಹಿಟ್ಟನೇ ಗೆದ್ದು ಎಣ್ಣೆಗೆ ಆಗಿಬಿಟ್ಲು ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಾಡಿ ಮೆಣಸಿನಕ ಒತ್ತಡಿ ತಿರುಗಾಡ್ಲಕ್ಕ ಎಣ್ಣೆಯಾಗ ಏನು ರೀ ಹಿಟ್ಟು ಒತ್ತಾಡಿ ಮೆಣಸಿನಕ ಒತ್ತಾಡಿ ತಿರುಗಾಡ್ಲಕ್ಕ ಹಿಂಗೆ ಯಾಕೆ ಕಾಲಕತ್ತದ ಬಜಿ ಬರ್ಲಗಾವ ಯಾಕೆ ಏನಾಯ್ತು ಏನು ತಪ್ಪಿನಿ ಆ ಕಡೆ ಈ ಕಡೆ ಎಲ್ಲ ಸೋರ್ಸಿದ್ಲು ಮತ್ತು ಪುಸ್ತಕ ಓದಲು ಆದರೆ ಏನು ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ದು ಯಾಕೆ ಬರ್ಲಗಾವ ಬಜಿ ಯಾಕೆ ಬರ್ಲಿಗವ ತಗೊಂಡು ಚಿಂತೆ ಮಾಡ್ಲಕತ್ಳ ಮೊದಲೇ ಪೊಲೀಸ್ ಅದ ಗಂಡ ಮೊದಲು ಬಂದು ಹೊಡಿತದ್ರಿ ಏನು ಮಾಡಲಿ ಚಿಂತೆ ಯಾವಾಗಿಂದ ಎಲ್ಲ ಲೆಕ್ಕ ಹಾಕ್ಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು ಬಾಗಿಲ್ದಾಗ ನಿಂದ್ರಾಗ ಎದುರಿನ ಮನೆಯಿಂದ ಬಜಿ ವಾಸನೆ ಬರ್ತಿತ್ತು ಮಿರ್ಚಿ ಬಜಿ ವಾಸನೆ ಈಕಿ ಬಜಿ ವಾಸನೆ ನೋಡ್ಬೇಕತ್ತಿ ನೋಡಬೇಕು ಹೋಗಿ ಹಣಿಕೆ ಹಣಿಕಾಕಿ ನೋಡಿದ್ಲು ಈಗ ಏನು ಮಾಡ್ಯಾಳ ಎಲ್ಲನೂ ಆಕಿ ಆಕೆಯೂ ಮಾಡಿದ್ಲು ಆಕಿ ತಗೊಂಡು ಮೆಣಸಿನಿಗೆ ತಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಟುಕೊಳ್ಳೋಣ ಬ್ರ್ ಬ್ರಿ ಬ್ರಿ ಯಾಕೆ ನೋಡ್ಬೋದಂಗೆ ಒಬ್ಲಕ್ಕ ಆಕಿನ ಮನ್ಯಾಗ ಬಜಿ ಚಂದ ಆಲಕ್ಕು ಈಕಿ ನಾ ಮಾಡಿದ್ದೆ ನಂದು ಯಾಕೆ ಬಜಿ ಬರ್ಲಾಗ್ಯಾವ ಈಕಿನ ಮನ್ಯಾಗೆ ಬರ್ಲಕ್ಕತ್ತವ ಏನು ತಪ್ಪಿನಿ ಏನು ತಪ್ಪಿನಿ ಹೇಗೆ ದಿಟ್ಟಿಸಿ ನೋಡಿದ್ರಾಗ ಅಯ್ಯೋ ಇಲ್ಲೇ ತಪ್ಪಿನಿ ಅದಕ್ಕೆ ಬಜಿ ಬರ್ಲಿಗಾವ ಯಾಕೆ ಆಕೆ ತಲೆ ಬೋಳ್ಸ್ಕೊಂಡಾಳ ನಾನು ತಲೆ ಬೋಳಿಸ್ಕೊಂಡಿಲ್ಲ ಹ್ಯಾಂಗೆ ಏನು ರೀ ಅಕ್ಕಿ ತೆಲಿ ಬೋಳಸ್ಕೊಂಡಾಳ ನಾ ತಲಿ ಬೋಳಸ್ಕೊಂಡಿಲ್ಲ ಅದಕ್ಕೆ ಬಜ್ಜಿ ಬರಲಾಗ್ಯಾವ ಮತ್ತು ಹಳ್ಳಿ ತನ್ನ ಮನೆಗೆ ಅಂದ ಬಂದಲು ಒಂದು ಮನೆ ಮುಂದೊಂದು ಹುಡುಗಂಟಿತ್ತೆ ತಮ್ಮ ಬಾಯಪ್ಪ ಯಾಕೆ ಕೊರೆ ಇಲ್ಲಿ ಹಡಪದವ್ರ ಅದಾರ ಏನಪ್ಪ ಹಡಪದವ್ರು ಅದಾರ ಏ ಅದ್ರ ರೇಖೋರೆ ಒಂದೇಳಿ ಕರ್ಕೊಂಡ್ ಬಣ್ಣ ಬರ್ತು ಯಾಕೆ ಅಂದರೆ ಅಕ್ಕೋರೆ ಎತ್ತಿಕೊಂಡು ಹೋಗಿ ಅಂದ ಒಬ್ಬ ಕಟಿಂಗ್ ಮಾಡೋನಿಗೆ ಕರ್ಕೊಂಡು ಬಂದು ಯಾವಾಗಿಂದ ಕಟಿಂಗ್ ಮಾಡೋವನಿಗೆ ಅಂದ ಕರ್ಕೊಂಡು ಬಂದರು ಕರ್ಕೊಂಡು ಬಂದ ಬಳಕ ಕೊರೆ ಯಾರು ಕಳಿಸ್ರಿ ಯಾರು ಕಳಿಸ್ತು ಅಯ್ಯ ಯಾರು ಇಲ್ಲಪ್ಪ ಈ ಸೀಜರ್ ಕಟ್ಟಿಂಗ್ ಮಾಡಕ್ಕೆ ಇಡ್ ತೋತಿ ಅದು ಭಾಳ ಕಾಸ್ಟ್ಲಿ ಯಾಕೋರ ನೂರು ರೂಪಾಯಿ ಹಾಕದ ಸೀಜರ್ ಕಟ್ಟಿಂಗ್ ಮಾಡಾಕ ಈ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಈ ಬೇಬಿ ಕಟ್ಟಿಂಗ್ ಮಾಡೋದು ಇದ್ರಕ್ಕಿಂತ ಕಾಸ್ಟ್ಲಿ ಆಕದ ತೀಡ್ಸಿ ರೂಪಾಯಿ ಹಾಕದ ಬೇಬಿ ಕಟ್ಟಿಂಗ್ ಅಂದ್ರೆ ಹಿಂಗೆ ಕಿವಿಮ್ಯಾಗ ಹಾಕಿ ಮಾಡ್ತಿರ್ತಾವಲ್ಲ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಅದಕ್ಕೆ ಇದಕ್ಕೆ ಕಾಸ್ಟ್ಲಿ ಹಾಕದ ಅಯ್ಯ್ ಬ್ಯಾಡಪ್ಪ ಈ ಮಹಾತ್ಮ ಗಾಂಧೀಜಿ ಕಟ್ಟಿಂಗ್ ಮಾಡ್ಲಕ್ಕೆ ಏನು ತೋತಿ ಗಾಂಧೀಜಿ ಕಟ್ಟಿಂಗ್ ಗಾಂಧೀಜಿ ತಲೆ ಹ್ಯಾಂಗ ನೋಡ್ರಿ ಇಲ್ಲ ಹಾಂ ಗಾಂಧೀಜಿ ಕಟಿಂಗ್ ಮಾಡ್ಲಕ್ಕ ಏನು ತೋತಿ ಏ ಅದೇನು ರೀ ಸಿಂಪಲ್ ಅನ್ನೋ ಅಬ್ಜಲ್ ಪಟ್ಟು ಖರ್ಜಿಗೆ ಖರ್ಜುಗಿಟ್ಟು ಅಬ್ಜಲ್ಪುರು ಏನು ರೀ ಈ ಕಡೆ ಹೊಸರುಟು ಟು ಕರ್ಜಿಗೆ ಕರ್ಜ್ಗಿಟ್ಟು ಹೊಸೂರು ಎರಡು ಕೈದಾಗ ಮುಗಿತದ ಸಸ್ತಾ ಹದಿನೈದು ರೂಪಾಯಿ ಅನ್ ಐದು ಚಲೋ ಐತಿ ಅಪ್ಪ ನನಗೆ ಅದೇ ಮಾಡ್ಯಾಣ ಅಲ್ರಿ ರೀ ನಿಮಗೇನು ಬಂದದ ಅಂದವ ನಿನಗೆ ರೊಕ್ಕ ಬೇಡ ಬೇಕಾ ಬೇಡ ಅಂದ್ಲಕ್ಕಿ ಏ ರೊಕ್ಕ ಕೊಟ್ರೆ ನಿಮ್ಮದೇ ಯಾಕೆ ನಿಮ್ಮ ಮೌಂದು ತಲಿ ಬೋಡ್ಸ್ ಹೋಗಿ ರೀ ಅಮ್ಮ ರೊಕ್ಕ ಕೊಟ್ಟರೆ ಅಂದ ಮಂದ ನಾ ಯಾರು ಸಿಕ್ಕವರದು ಬಳಸವನೇನಾ ಏತ ನಮಗೇನು ಮಾಡ್ತದ ಆಯಿತು ಬರ್ರಿ ಅಂದ ಬನ್ರಿ ಅಂದ್ಕೂಡ ಹೋಗಿ ಅವನು ಎದುರಿಗೆ ಕೂತ್ಲು ಯಾ ಆ ಬೊಂಗ್ ಸೌಂಡು ಏನು ಏನ್ರಿ ಬೊಂಗದು ಬಾಕ್ಸಿಂದ ಅಲ್ಲ ಸ್ವಲ್ಪ ಕಮ್ಮಿ ಮಾಡು ಭಾಳ ಕಮ್ಮಿ ಮಾಡ್ಬೇಡ ಏನು ಪಾಪ ಹೋಗಿ ಅಂದ ಎದುರಿಗೆ ಕುಂತ್ಳು ನೀರು ತೊಗೊಂಡ ಚೆಂದಾಗಿ ತಲೆ ತೋಯಿಸ್ದ ತೋಯಿಸಿ ಅಂದ ಅವ್ನ ಬಳಿ ಒಂದು ಹೆಲಿಕಾಪ್ಟರ್ ಇತ್ತು ಕಟ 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 ಇರ್ತದೋ ಹೆಲಿಕಾಪ್ಟ್ರಾಗೆ ತಗೊಂಡು ಇಲ್ಲಿ ದಿನದಂದು ಅಬ್ಜಲ್ಪುರದಿಂದ ಕರ್ಜಿಗಿ ಕರ್ಜಿಗಿದಿದ್ದ ಅಬ್ಜಲ್ ಏನ್ರಿ ಈ ಕಡೆದು ಹೊಸೂರ ಹೊಸೂರದಿಂದ ಕರ್ಜಿಗಿ ಎರಡು ಕೈದ ಮುಗೀತು ಸ್ವಚ್ಛ ತಗದು ಪಾಪ ಅವನಿಗೆ ರೊಕ್ಕ ಕೊಟ್ಟಲು ಹೋದ ತಗೊಂಡು ರೊಕ್ಕ ತಗೊಂಡಂದ ಹೋದ ಹೋದ ಒಳಗೆ ಇಕ್ಕಿದ್ರಿಂದ ಹಿಂಗೆ ಮೈ ಎಲ್ಲ ಜಾಡಿಸ್ ಬಂದು ಕನ್ನಡಿ ಬಂದಿತ್ತಾಳೆ ಈಕಿನ ಈಕ್ಕಿನ ಮಾರಿ ಈಕ್ಕಿಗೆ ಕೂನ್ಸಿಗಲಾಗ ಯಾಕಂದ್ರೆ ತಲಿ ತಾಂಬ್ರ ತಂಬಿಗೆ ಅದಂಗೆ ಆಗ್ಯ ಹೋಗಿ ನಿಂತಾಳೆ ಒಬ್ಬ ಮತ್ತೆ ಹೋಗಿ ಜಳಕ ಮಾಡಿಕೊಡು ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಮತ್ತೆ ಬಂದ್ಲು ಏನ್ರಿ ಮಡಿ ಬಟ್ಟೆ ಉಟ್ಕೊಂಡ ಮತ್ತೆ ಬಂದು ಒಲೆ ಮುಂದೆ ಕೊಂತು ಮತ್ತೆ ಹಸಿ ಮೆಣಸಿನಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಮತ್ತೆ ಎಣ್ಣೆಗೆ ಬಿಟ್ಟು ಎಣ್ಣೆಗೆ ಬಿಟ್ಟು ಕೂಡ ಅದು ಮೆಣಸಿನಗೆ ಒತ್ತಟಿ ಹಿಟ್ಟು ಒತ್ತಟಿ ತೀರ್ಲಕ್ಕ ಯಾಕೆ ಬರಲಾಗ್ಯದ ತಲಿನು ಬೋಳ್ಸ್ಕೊಂಡು ಯಾಕೆ ಬರ್ಲಾಗ್ಯದ ಗಂಡರಿ ಸಿಟ್ಟಿಂದ ಅದು ಹ್ಯಾಂಗ್ ಮಾಡಿ ಹ್ಯಾಂಗ್ ಬಾಗಲ್ದಾಗ ಬಂದು ನಿಂತಿತ್ತು ಅಟ್ಟೊಂದಕ್ಕೆ ಗಂಡು ಮನೆಗೆ ಬಂದೆ ಬರೋದಕ್ಕೆ ನಮಸ್ಕಾರ ಅಕ್ಕ ಅಂದ ಅಂದ್ರೆ ಕುನ ಹಿಡ್ದಲ್ರಿ ತಲೆ ಬೋಳ್ಸ್ಕೊಂಡು ಇತ್ತಿತ್ತಲ್ಲ ಏನು ನಮಸ್ಕಾರ ಅಕ್ಕ ಅಂದ ಇಟ್ಟೊಂದು ಕುಳನಿ ಹೇಳ್ತೀನಿ ಅಯ್ಯೋ ನಾ ಹಾಕ್ಕೊಳ್ಳ್ರಿ ನಾ ಅಂದ ಇದೆಯಾ ನನ್ನ ತಲಿ ಅಂದ ಅಯ್ಯ ಇಲ್ರಿ ಮುಂದಿನ ಮನೆ ಮುದುಕಿ ತಲಿ ಬೋಳಿಸ್ಕೊಂಡು ಬಜ್ಜಿ ಮಾಡಕತ್ತಿತ್ತು ಅದಕ್ಕೆ ಆಕೆ ನೋಡಿ ತಲೆ ಬೋಳಿಸಿಕೊಂಡ್ರೆ ಬಜ್ಜಿ ಬರ್ತಾವ ತಿಂಡ್ ಅದಕ್ಕೆ ತಲಿ ಬೋಳಿಸ್ಕೊಂಡಿನಿ ಅಂದಕ್ಕೆ ಆಮ ಅಂದ ಹುಚ್ಚುಕಟ್ಟಿ ಅದು ಬ್ರಾಹ್ಮಣರು ಮುದುಕಿ ಅವರು ಧರ್ಮದ ಗಂಡ ಸತ್ತು ಬಳಕೆ ತಲೆ ಬೋಳಿಸ್ತಾರೆ ನೀ ಇರ್ಲಾಕಾಗೆ ಬೋಳಿಸ್ಕೊಂಡು ಕೂತಿದ್ದಿ ಏನು ಏನು ಮಾಡಿದಿ ನಡಿ ನೋಡೋಣ ತಗೊಂಡೋಗಿ ವೈದ ಎಲ್ಲ ಮಾಡ್ಯಾಳ ಕಡಾಯಿ ಇಟ್ಟಾಳೆ ಎಣ್ಣೆ ಹಾಕ್ಯಾಳ ಏನ್ರಿ ಹಿಟ್ಟು ಕಲಿಸ್ಯಾಳೆ ಎಲ್ಲ ಮಾಡ್ಯಾಳ ಬಜಿ ಯಾಕೆ ಬರ್ಲಕ್ಕೆ ಹೀಗೆ ನೋಡ್ದ ಅವ ಹುಸು ಕೊಟ್ಟಿ ಒಲಿ ಉರಿನೇ ಹಚ್ಚಿಲ್ಲಲ್ಲ ಅಯ್ಯ ಇದು ಪುಸ್ತಕದ ಬರ್ದಿಲ್ಲಲ್ರಿ ಅದು ಒಲಿಗುರಿ ಹಚ್ಚೋದನ್ನ ಪುಸ್ತಕದ ಬರೀತದ ಏನು ಬಜಿ ಅಲ್ಲ ಯಾಕಂದ್ರೆ ಅದ್ರ ವಾಸನಿನೇ ಆಟ ರುಚಿ ಇರ್ತದ ಏನ್ರಿ ಎಮ್ಮೆ ಕಲ್ತವ್ರಿಗೆಲ್ಲ ಎಲ್ಲನೇ ಬರ್ತತ್ತಂದ್ರ ಅದು ಸುಳ್ಳದು ಆ ಎಮೆ ಕಲ್ತವ್ರಿಗೆ ಎಲ್ಲರಿಗೂ ಕುಡ್ದು ಬರ್ತದ ಸುಳ್ಳ ನಮ್ಮಲ್ಲಿ ಹೋಗಕ್ಕೆ ಎಮ್ಮೆ ಕಲ್ತಿಲ್ಲು ಅಕ್ಕಿ ಹಳ್ಳಿ